ಅಣ್ಣ, ಯಾಕೆ?
ಶ್ರೀಮುಖ ಮಾಡಿದುವೇಗೆ
ಯಾಕೆ?
ಮಾತ ಶರದಿಯೊಳಗೆ ಚಿಂತೆಯ ಜನರ
ಅಣ್ಣದೇವ, ಪವಿತ್ರ ಪದಾರವಿಂದಗಳಿಗೆ Lakshmana ನ ಪ್ರಣಾಮಗಳು.
ಸೌಮಿತ್ರಿ. ಶ್ರೇಯೋಸ್ ತಮ್ಮ.
ಪವಿತ್ರವಾದಂತಹ ರಘುವಂಶದಲ್ಲಿ ಸಂಚರಿಸಿದವರು ನಾವು.
ಆ
ಅದರಲ್ಲಿಯೂ ಪ್ರಾಮುಖ್ಯವಾಗಿ ನೀನು.
ಹ್ಮ್
ರಘುವಂಶದಲ್ಲಿ ಎಷ್ಟೋ ಮಂದಿಗಳು ಹುಟ್ಟಿದ್ದಾರೆ, ಬೆಳಗಿದ್ದಾರೆ, ಬಾಳಿದ್ದಾರೆ.
ಆ
ಆದರೆ ಹುಟ್ಟಿದ ಯಾರಿಗೂ ಕೂಡ ರಾಘವ ಎಂಬ ಹೆಸರು ಬರಲಿಲ್ಲ ಅಣ್ಣ.
ಹ್ಮ್
ಆ ರಾಘವ ಎಂಬ ಹೆಸರು ಬಂದದ್ದು ನಿನಗೆ ಮಾತ್ರ.
ಆ
ಯಾಕೆ ಅನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಿದ್ದೇವೆ.
ಹ್ಮ್
ನೀನು ಹುಟ್ಟಿದ ಮೇಲೆ ರಘುವಂಶ ಅನ್ನುವುದು ಸಮುದ್ರದ ಹಾಗೆ ಉಕ್ಕೇರಿ ಬಂತಂತೆ.
ಹ್ಮ್ ಆ
ಸಮುದ್ರ ರಾಜನಾದರೂ ಚಂದ್ರನ ದರ್ಶನದಿಂದ ತನ್ನದಾದಂತಹ ಅಲೆಯನ್ನು ಉಕ್ಕೇರುವ ಹಾಗೆ ಮಾಡ್ತಾನೆ, ಸಂಭ್ರಮಿಸ್ತಾನೆ.
ಹ್ಮ್ ಹ್ಮ್
ರಘುವಂಶ ಅನ್ನುವ ಸಾಗರಕ್ಕೆ ಪ್ರತಿಚಂದ್ರಮನ ಹಾಗೆ ಹುಟ್ಟಿದಂತಹ ನಿನ್ನಿಂದ ಆ ರಘುವಂಶವೇ ಉಕ್ಕೇರಿತು, ಪಾವನವಾಯಿತು.
ಹ್ಮ್ ಆ
ಹಾಗಾಗಿ ಎಲ್ಲರೂ ನಿನ್ನನ್ನು ಇನಕುಲಾಂಬುದಿ ಚಂದ್ರ, ಸೂರ್ಯವಂಶವನ್ನು ಬೆಳಗಿಸುವುದಕ್ಕೆ ಬಂದವ ಎಂಬ ಹಾಗೆ ನಿನ್ನನ್ನು ಹಾಗೆ ಕರೆಯುತ್ತಾರೆ.
ಆ
ಅಣ್ಣ, ದಶರಥ ಚಕ್ರವರ್ತಿಗಳಿಗೆ ನಾವು 4 ಮಂದಿ ಮಕ್ಕಳು.
ಹ್ಮ್
ನಿಜವಾಗಿಯೂ ರಾಮ, ಭರತ, Lakshmana, ಶತ್ರುಘ್ನ ಹೀಗೆ ಬರಬೇಕು ನಮ್ಮ ಹೆಸರು.
ಹ್ಮ್ ಹ್ಮ್
ಆದ್ರೆ ಜನಮಾನಸದಲ್ಲಿ ಎಲ್ಲರೂ ಆಡಿಕೊಳ್ಳುವುದು ಹೇಗೆ?
ಹ್ಮ್
ರಾಮ, Lakshmana, ಭರತ, ಶತ್ರುಘ್ನ.
ಆ
ನಿನ್ನ ಹೆಸರಿನ ನಂತರ ನನ್ನ ಹೆಸರನ್ನೇ ಸೂಚಿಸಿ ಕರೆಯುತ್ತಾರೆ.
ಹ್ಮ್ ಹ್ಮ್
ಅದರ ಅರ್ಥ ಏನು? ರಾಮನಿಗೆ Lakshmana ನ ಮೇಲೆ ಇರುವಂತಹ ಪ್ರೀತಿ ಹಾಗೆ ಅವರಿಂದ ಕರೆಸಿಕೊಳ್ಳುತ್ತದೆ.
ಆ
ನಿನ್ನ ಸುಖವಾಗಲಿ, ನಿನ್ನ ದುಃಖವಾಗಲಿ, ನಿನ್ನ ಕಷ್ಟವಾಗಲಿ ಎಲ್ಲವನ್ನೂ ನನ್ನಲ್ಲಿ ಹೇಳಿಕೊಳ್ಳುವವ ನೀನು.
ಹ್ಮ್ ಹ ತಮ್ಮ
ಆದರೆ ಅಣ್ಣ, ಮಂತ್ರಣಾಗಾರವನ್ನು ಸೇರಿದ್ದೀರಿ.
ಆ
ನಾವೆಲ್ಲರೂ ಕೂಡ ನಿನ್ನ ಜೊತೆಯಲ್ಲೇ ಇದ್ದೇವೆ.
ಹ್ಮ್
ಯಾವಾಗಲೂ ನಮ್ಮಲ್ಲಿ ಮನಸ್ಸು ಬಿಚ್ಚಿ ಮಾತಾಡುತ್ತಿದ್ದಂತಹ ನೀನು ಇನ್ನು ಮಾತ್ರ ಮೌನ ಮುದ್ರೆಯನ್ನು ತಾಳಿದ್ದಿ.
ಹ್ಮ್ ಹ
ನಕ್ಷತ್ರಗಳ ಮಧ್ಯದಲ್ಲಿ ಚಂದ್ರಮ ಶೋಭಿಸುವ ಹಾಗೆ ಶೋಭಿಸಬೇಕಾದ ನಿನ್ನ ಮುಖ ಅಲ್ಲ, ನಿನ್ನ ಮುಖ ಕಮಲ ರಾಹು ಸೋಕಿದ ಚಂದ್ರಮನ ಹಾಗೆ ಕಳಾಹೀನವಾಗಿದೆ.
ಹ್ಮ್ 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 ತಮ್ಮ
ಅಣ್ಣ, ಹಾಗಿದ್ರೆ ನಿನ್ನ ಈ ಮುಖಭಾವವನ್ನು ನೋಡಿದಾಗ ಏನೋ ಒಂದು ಚಿಂತೆ ನಿನ್ನ ಮನಸ್ಸನ್ನೂ ಕೊರೆಯುತ್ತಿದೆ ಎಂಬ ಹಾಗೆ ನಮಗನಿಸ್ತದೆ.
ಹ ಹ್ಮ್
ಅಣ್ಣ, ನಿನಗೂ ಚಿಂತೆಯೇ ಹೇಳು.
ಹ
ಒಂದು ಕಾಲಕ್ಕೆ 100 ಯೋಜನ ವಿಸ್ತಾರವಾದಂತಹ ಸಾಗರವನ್ನೇ ದಾಟಿದವ, ಸಾಗರದ ಅಲೆಯನ್ನೇ ದಾಟಿ ಲಂಕೆಯನ್ನು ಸೇರಿದ ನಿನಗೆ ನಿನ್ನ ಮನಸ್ಸೆಂಬ ಸಾಗರದಲ್ಲಿ ಇದ್ದಂತಹ ಚಿಂತೆಗಳು ಅನ್ನುವಂತಹ ಅಲೆಯನ್ನು ದಾಟಿ ಬರುವುದಕ್ಕೆ ಸಾಧ್ಯವಾಗಲಿಲ್ವೇ?
ಆ ಹ್ಮ್ ಹ ಹ್ಮ್
ಅಣ್ಣ, ಚಿಂತೆಯನ್ನು ಮತ್ತೊಬ್ಬರಲ್ಲಿ ಹೇಳಿದಾಗ ಕಡಿಮೆಯಾಗುತ್ತದೆ, ಸಂತೋಷವನ್ನು ಹೇಳಿದಾಗ ಹೆಚ್ಚಾಗುತ್ತದೆ.
ಹ
ನಿನ್ನ ಚಿಂತೆಯನ್ನು, ಕಷ್ಟವನ್ನು, ಸುಖವನ್ನು ಹಂಚಿಕೊಳ್ಳುವುದಕ್ಕೆ ನಿನ್ನ ನೆರಳಿನ ಹಾಗೆ, ಹೂವಿನ ಪರಿಮಳದ ಹಾಗೆ ನಿನ್ನ ತಮ್ಮನಾದಂತಹ Lakshmana ನಾನಿದ್ದೇನೆ.
ಹ್ಮ್ ಹ್ಮ್ ಹ
ಹೇಳಣ್ಣ, ಏನು ಚಿಂತೆ, ಏನಾಯಿತು ನಿನಗೆ?
Lakshmana.
ನನಗೆ
ಮನುಕುಲೇಶರನಡತೆ ಮಾನ್ಯವು ಜನಪದಪವಾದಕ್ಕೆ ಹೆದರುವ ಗುಣವ ಹೊಂದಿರಬೇಕು ನಮಗಾದರ್ಶವಿದು ಜಗದಲ್ಲಿ. ಜನಕನಂದನೆಯಿಂದಲೇ ಮನುಕುಲಕ್ಕೆ ಅಪವಾದವನದಿದೆ.
ಏನಣ್ಣ?
ಜನಕನಂದನೆಯಿಂದಲೇ ಮನುಕುಲಕ್ಕೆ ಅಪವಾದವನದಿದೆ. ವರಿತೆಯನ್ನು ತ್ಯಜಿಸುವಡಿವನಗೆ ಮನುಕುಲೇ ನಡತೆ ಮಾನ್ಯವು.
ತಮ್ಮ.